ಸುಜಾತ, ಸುಜಾತ, ಏನ್ ಮಾಡ್ತಾ ಇದೀಯಾ ಒಳಗಡೆ? ಬೇಗ ಬಾ ಇಲ್ಲಿ.
ಏನ್ರಿ, ಬರ್ತಾ ಇದ್ದೀನಿ ರೀ, ಏನೋ ಕೆಲಸ ಮಾಡ್ತಾ ಇದ್ದೀನಿ. ಏನು ಹೇಳಿ? ಏನ್ರಿ ಕರೆದಿದ್ದು?
ಎಲ್ಲಿ ಮಕ್ಕಳು ಕಾಣಿಸ್ತಾನೆ ಇಲ್ವಲ್ಲ? ಅವ್ರಿಗೆ ಖುಷಿಯಾದ ವಿಚಾರ ಹೇಳೋಣ ಅಂತ ಕರಿತಾ ಇದ್ದೀನಿ. ನೀನು ಬರ್ತಾ ಇಲ್ಲ, ಮಕ್ಕಳು ಬರ್ಲಿಲ್ಲ. ಎಲ್ಲೋದ್ರು ಅವ್ರು? ಇನ್ನೂ ಆಫೀಸಿಂದ ಬಂದಿಲ್ವಾ?
ಹಾಂ, ಬಂದಿದ್ದಾರೆ ರೀ, ಒಳಗಡೆ ಇದ್ದಾರೆ. ನಾನು ಸ್ವೀಟ್ ಮಾಡ್ತಾ ಇದ್ದೀನಿ. ಸರಿ, ನಾನು ಬರ್ತೀನಿ ರೀ. ಅದೇನಾಯ್ತೋ ಏನೋ.
ಏನಪ್ಪ ಮದುಮಗ, ಏನು ಯೋಚನೆ ಮಾಡ್ತಾ ನಿಂತಿದ್ಯಾ? ಅಪ್ಪ ಅಲ್ಲಿ ಕರಿತಾ ಇರೋದು ಕೇಳಿಸ್ತಾ ಇಲ್ವಾ? ಅವಾಗೆಲ್ಲ ನೋಡಿದ್ರೆ ಮದುವೆ ಬೇಡ ಬೇಡ, ನಾನು ಮದುವೆ ಆಗಲ್ಲ ಅಂತ ಅಂತ ಇದ್ದೆ. ಈಗ ಮದುವೆ ಫಿಕ್ಸ್ ಆದಾಗ್ಲಿಂದ ಅದೇ ಗುಂಗಲ್ಲಿದೆಯಲ್ಲಪ್ಪ ಮದುಮಗ. ಏನೋ ಅಣ್ಣ, ನಾನು ಇಷ್ಟು ಮಾತಾಡಿಸ್ತಾ ಇದ್ರು ನೀನು ಮಾತಾಡ್ತಾ ಇಲ್ವಲ್ಲ, ಎಲ್ಲಿ ಕಳೆದೋಗಿದ್ಯಾ? ಓಹೋ, ಅಪ್ಪ ಹುಡುಗಿಯವ್ರ ಮನೆಗೆ ಹೋಗಿ ಮಾತಾಡ್ಕೊ ಬರ್ತೀನಿ ಅಂತ ಹೇಳಿದರು. ಏನಾಯ್ತೋ ಏನೋ ಅಂತ ಆ ಚಿಂತೆಲಿ ಮುಳುಗೋಗಿದ್ಯಾ ಅಣ್ಣ ನೀನು? ಏನಾಗಿದೆ ಇವನಿಗೆ, ಯಾಕೆ ಈ ಥರ ಇದ್ದಾನೆ? ಅಣ್ಣ, ನಿನ್ನೆ ಮಾತಾಡಿಸ್ತಾ ಇರೋದು, ಯಾಕೆ ಈ ಥರ ಇದೆಯಾ, ಏನಾಯ್ತು ಹೇಳು.
ಈಗ ಏನಿಲ್ಲ ಕಣೋ, ಏನು ಹೇಳಲಿ ನಾನು? ಏನಾರ ಇದ್ರೆ ತಾನೇ ಹೇಳೋದಕ್ಕೆ.
ಇಲ್ಲ ಅಣ್ಣ, ಏನೋ ಮುಚ್ಚಿಡ್ತಾ ಇದೆಯಾ, ನಿನ್ನ ತಮ್ಮನ ಹತ್ರ ಹೇಳ್ಕೊಳಕ್ಕೇನಣ್ಣ, ಹೇಳು ಏನಾಯಿತು ಅಂತ.
ಏನಿಲ್ಲ ಅಂತ ಹೇಳಿದ್ನಲ್ಲ.
ಸರಿ ಆಯಿತು ಬಾ, ಇವಾಗ ಅಪ್ಪ ಕರಿತಾ ಇದ್ದಾರೆ ಏನೋ ವಿಷಯ ಹೇಳೋಕ್ಕೆ ಅಂತ ಅಮ್ಮನೂ ಹೇಳ್ತಾ ಇದ್ರು, ಬಾ ಅದೇನು ಹೋಗಿ ಕೇಳ್ಕೊಂಡು ಬರೋಣ. ಇನ್ನೇನಿರುತ್ತೆ ಈಗ ಎಲ್ಲ ವಿಚಾರನೂ ನಿಂದೇ ಅಪ್ಪ, ನಿನ್ನ ಮದುವೆ ವಿಚಾರನೇ ನಡೀತಾ ಇರೋದು ಈಗ ನಮ್ಮ ಮನೇಲಿ, ನಮ್ಮದೆಲ್ಲ ಏನಿಲ್ಲ. ತಮಾಷೆ ಮಾಡಿ ರೇಗ್ಸಿದ್ರು ನಗಲ್ವಲ್ಲ ಅಣ್ಣ, ಏನು ನಿನ್ನ ಕತೆ? ಅಪ್ಪ ಏನಪ್ಪ, ಏನೋ ಖುಷಿಯಾದ ವಿಚಾರ ಹೇಳಬೇಕು, ಮಕ್ಕಳನ್ನೆಲ್ಲ ಕರಿ ಅಂದ್ರಂತೆ, ಏನಪ್ಪ ಅಂತ ವಿಚಾರ?
ಹೌದಪ್ಪ, ತುಂಬಾನೇ ಖುಷಿಯಾದಂಥ ವಿಚಾರ ನನಗಂತೂ. ನಿಮ್ಮಮ್ಮನೂ ಬರ್ಲಿ ಇರು, ಹೇಳ್ತೀನಿ. ಬಾರೋ ಮಕ್ಕಳ, ಕುತ್ಕೊಳ್ಳಿ.
ಹೇಳ್ರಿ ಇವಾಗ, ಮಕ್ಕಳು ಬರಲಿ ಬರಲಿ ಅಂತ ಹೇಳ್ತಾ ಇದ್ರಲ್ಲ, ಹೇಳಿ ಇವಾಗ ಏನು ವಿಚಾರ ಅಂತ.
ಏನು ಗೊತ್ತಾ ಮಕ್ಕಳೇ, ಇಬ್ರಿಗೂ ಏನಪ್ಪ ಒಂದು ಖುಷಿಯಾದ ವಿಚಾರ ಅಂದರೆ, ನನ್ನ ದೊಡ್ಡ ಮಗಂದು ಮದುವೆ ಫಿಕ್ಸ್ ಆಯಿತು. ಹುಡುಗಿಯವರ ಅಪ್ಪನೂ ಕೂಡ ಒಪ್ಕೊಂಡಿದ್ದಾರೆ ನನ್ನ ಮಗನಿಗೆ ಹುಡುಗಿ ಕೊಡೋದಕ್ಕೆ. ನನ್ನ ಮಗನೂ ಒಪ್ಪಿಗೆ ಕೊಟ್ಟಿದ್ದಾನೆ. ಇನ್ನೇನು, ನಿಮ್ಮ ಅಭಿಪ್ರಾಯ ಎಲ್ಲ ಒಂದೇ ಅಲ್ವಾ? ಎಲ್ಲರೂ ತ್ರಿವೇಣಿಯನ್ನ ಹುಡುಗಿನೇ ಮದುವೆ ಮಾಡ್ಕೊಳ್ಳೋದು ಅಂತ ತೀರ್ಮಾನ ಆಗಿದೆ.
ಹೌದಪ್ಪ, ಮೊದಲೇ ತೀರ್ಮಾನ ಆಗಿತ್ತಲ್ಲ, ಅದರಲ್ಲಿ ಇನ್ನೇನು ಮತ್ತೆ ಸಮಸ್ಯೆ?
ಸಮಸ್ಯೆ ಏನಿಲ್ಲ ಮಗನೇ, ಇನ್ನ ಸಂತೋಷದ ವಿಚಾರನೇ ಆಗಿದೆ.
ಹೌದಲ್ವಾ ಅಪ್ಪ, ಅಣ್ಣನ ಮದುವೆ ಫಿಕ್ಸ್ ಆಗಿರೋದೇ ಒಂದು ದೊಡ್ಡ ಖುಷಿ, ಅವ್ನು ಒಪ್ಕೊಂಡಿರೋದೇ ಒಂದು ದೊಡ್ಡ ಖುಷಿ ಅಲ್ವಾ ಅಪ್ಪ?
ಅದಲ್ಲಪ್ಪ, ಅದಕ್ಕಿಂತ ಹೆಚ್ಚಾಗಿ ನನ್ನ ಸ್ನೇಹಿತನ ಮಗಳನ್ನೇ ಮಾಡ್ಕೋತಾ ಇರೋದು ನಿಮ್ಮ ಅಣ್ಣನ್ಗೆ.
ಏನಪ್ಪ ಹಾಗಾದರೆ ಬೇರೆ ಹುಡುಗಿ ನೋಡ್ಕೊಬಂದ್ರ ನೆನ್ನೆ ಹೋಗಿ ಮತ್ತೆ ನೀವು?
ಬೇರೆ ಹುಡುಗಿ ಅಲ್ಲ ಕಣೋ, ಅದೇ ಹುಡುಗಿನೇ.
ಸ್ನೇಹಿತನ ಮಗಳು ಅಂತೀರ, ಅದೇ ಹುಡುಗಿ ಅಂತೀರ, ಏನಪ್ಪ ನಂಗೆ ಸರಿಯಾಗಿ ಅರ್ಥ ಆಗೋ ರೀತಿ ಹೇಳಿ ಅಪ್ಪ.
ಏನ್ ಗೊತ್ತಾ ಮಗನೇ, ಆ ಹುಡುಗಿಯವರಪ್ಪನ್ನ ಮೀಟ್ ಮಾಡಿರ್ಲಿಲ್ವಲ್ಲ ನಾವು ಅವತ್ತಿಂದನೂ. ಸರಿ ಆಯ್ತು ನೋಡ್ಕೊಂಡ್ ಬರೋಣ ಮಾತಾಡ್ಕೊಂಡ್ ಬರೋಣ ಅಂತ ಅಲ್ವಾ ನಿನ್ನೆ ಹೋಗಿದ್ದಿದ್ದು. ಆಮೇಲೆ ಅಲ್ಲಿ ಹೋದಾಗ ಗೊತ್ತಾಯ್ತು, ನಾನು ಅವರು ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರಿಗೂ ಅನ್ಸಿತ್ತಂತೆ ನನ್ನ ಎಲ್ಲೋ ನೋಡಿರೋ ಥರ, ನನಗೂ ಅನ್ಸ್ತಾ ಇತ್ತು ಅವ್ರನ್ನ ಎಲ್ಲೋ ನೋಡಿರೋ ಥರ. ಆಮೇಲೆ ಹೀಗೆ ಮಾತಾಡ್ತಾ ಮಾತಾಡ್ತಾ ಯಾವ ಊರು ಏನು ಅಂತ ಎಲ್ಲ ವಿಚಾರ ಮಾಡಿದಾಗ ಗೊತ್ತಾಯ್ತು ಅವನು ನನ್ನ ಹಳೆಯ ಗೆಳೆಯ ಅಂತ.
ಹೌದಪ್ಪ, ಇದಂತೂ ತುಂಬ ಖುಷಿಯಾದ ವಿಚಾರನೇ ಬಿಡಪ್ಪ ಹಾಗಾದರೆ.
ಹೌದು ಕಣೋ ಮಗನೇ, ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು, ಎಂಥ ಹುಡುಗಿ ಸಿಗ್ತಾಳೋ ಏನೋ ನನ್ನ ಮಗನಿಗೆ ಅಂತ. ಈಗ ನೋಡಿದ್ರೆ ಇವರು ಗೆಳೆಯನ ಮಗಳೇ ಆಗಿರೋದ್ರಿಂದ ನನಗಂತೂ ತುಂಬಾ ಖುಷಿಯಾಗಿದೆ. ಯಾಕೋ ಮಗನೇ ನೀನೇನು ಮಾತಾಡ್ತಾನೆ ಇಲ್ಲ?
ಏನಿಲ್ಲ ಅಮ್ಮ, ಅಪ್ಪ ಏನೋ ಹೇಳ್ತಾ ಇದ್ರಲ್ಲ ಅದಕ್ಕೆ ಕೇಳ್ತಾ ಇದ್ದೆ ಅಮ್ಮ ಅಷ್ಟೇನೆ.
ನೋಡು ಮಗನೇ, ಈಗಲೂ ಕೇಳ್ತಾ ಇದ್ದೀವಿ, ನಿನಗೆ ಈ ಮದುವೆ ಒಪ್ಪಿಗೆ ಇದೆ ತಾನೇ?
ಅಮ್ಮ ಹೇಳಿದ್ನಲ್ಲ ಅಮ್ಮ, ನೀವೆಲ್ಲ ಹೆಂಗೆ ಹೇಳ್ತೀರೋ ಹಂಗೆ ಅಮ್ಮ, ನಂದೇನಿಲ್ಲ.
ಹೇಳೋ ಅಣ್ಣ, ನಿನ್ನ ಇಷ್ಟ ಏನು ಅಂತ. ಯಾಕೋ ಒಂಥರ ಇದ್ದಾನೆ ಕಣಮ್ಮ ಇವನು, ಏನು ಕೇಳಿದ್ರು ಏನೂ ಹೇಳ್ತಾ ಇಲ್ಲ, ಯಾವುದ್ರಲ್ಲೂ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಹೀಗೆ ಇದ್ದಾನೆ ನಿನ್ನೆಯಿಂದನೂ.
ಹೌದೇನೋ, ಏನೋ ಆಗಿದೆ ನಿನಗೆ, ಯಾಕೋ ಹುಷಾರಿಲ್ವಾ, ಏನಾಯ್ತು ನಿನಗೆ, ಯಾಕೆ ಏನು ಈ ಥರ ಇದೆಯಾ ನೀನು? ಏನು ಕೆಲಸ ಟೆನ್ಷನ್ ಏನಾರು ಇದ್ರೆ ಹೇಳು ನಮ್ಮ ಹತ್ರ, ಮನೆಯವ್ರ ಹತ್ರ ಹೇಳು, ಏನು ತೊಂದರೆ ಆಗ್ತಿದೆ ನಿನಗೆ ಅಂತ. ನೀನು ಈ ಥರ ಸುಮ್ಮನೆ ಇದ್ರೆ ಏನು ತಿಳ್ಕೊಬೇಕು ನಾವು? ಚಿಕ್ಕೋನಾಗಿ ಅವನಿಗಿರೋಷ್ಟು ಆಸಕ್ತಿನೂ ಇಲ್ವಲ್ಲ ಮಗನೇ, ನೀನು ಯಾಕೆ ಈ ಥರ ಮಾಡ್ತಾ ಇದೀಯಾ? ಅಪ್ಪ ನಾನು ಏನು ಹೇಳಲಿ ಅಪ್ಪ, ಏನು ಏನು ಹೇಳೋ ಅಂಥದ್ದು ಏನಿಲ್ಲ ಅಪ್ಪ. ಸರಿನಪ್ಪ, ಆದಷ್ಟು ಬೇಗ ಮದುವೆ ಮಾತುಕತೆ ಮುಂದುವರಿಸಿ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅವ್ರನ್ನೂ ಹೇಳಿದ್ದೀನಿ ಬಂದು ನಮ್ಮ ಮನೆಯೆಲ್ಲ ನೋಡಿ ಅಂತ. ಆದರೆ ಅವನು ಏನು ಬೇಡ, ನಿನ್ನ ನೋಡಿದ್ಮೇಲೆ ಮನೆಯೆಲ್ಲ ಏನು ನೋಡೋದು, ಬೇಕಾಗಿಲ್ಲ, ನೀನು ಯಾವಾಗ ಹೇಳ್ತೀಯ ಅವಾಗ ನನ್ನ ಮಗಳನ್ನ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾನೆ. ಅವನಿಗೆ ನಾನು ಸಿಕ್ಕಿದ್ದು ಮತ್ತು ನನ್ನ ಮಗನಿಗೆ ಮದುವೆ ಮಾಡ್ಕೊಡ್ತಾ ಇರೋದು ಅವ್ನ ಮಗಳನ್ನ ತುಂಬ ಖುಷಿ ಇದೆ ಅವನಿಗೂ.
ಅಪ್ಪ, ಅವ್ರ ಮಗಳ ಅಭಿಪ್ರಾಯನೂ ತಿಳ್ಕೊಬೇಕಾಗಿತ್ತು ಅಲ್ವಾ ಅಪ್ಪ ಒಂದ್ಸಲ.
ಅದನ್ನೇ ಕೇಳೋಣ ಅಂತ ಹೋಗಿದ್ದೆ ಕಣೋ, ಆದರೆ ಆ ಹುಡುಗಿ ಸಿಗ್ಲೇ ಇಲ್ಲ. ಹೊರಗಡೆ ಹೋಗಿದ್ಲಂತೆ, ಬರಲೇ ಇಲ್ಲ ಆ ಹುಡುಗಿ ನಾನು ಬರೋವರೆಗೂ. ಅವ್ರ ಗೆಳೆಯತಿ ಮನೆಗೆ ಹೋಗಿದ್ಲಂತೆ.
ಆದರೂ ಆ ಹುಡುಗಿ ಅಭಿಪ್ರಾಯ ತಿಳ್ಕೊಳ್ಳೋದು ಒಂದ್ಸಲ ಒಳ್ಳೇದಾಗಿರುತ್ತೆ ಕಣ್ರಿ. ಈಗಿನ ಕಾಲ ಮೊದಲೇ ಹೇಳೋಕ್ಕಾಗೋದಿಲ್ಲ ಯಾರೇ ಹೆಂಗೆ ಅಂತ. ಆಮೇಲೆ ಆ ಹುಡುಗಿನ ಅವ್ರ ಅಪ್ಪನ ಬಲವಂತಕ್ಕೆ ಮದುವೆ ಮಾಡ್ಕೊಳ್ಳೋ ಆಗಿದ್ರೆ ಏನು ಮಾಡೋದು ಆಮೇಲೆ?
ಆ ಹುಡುಗಿ ನೋಡಿದ್ರೆ ಏನು ಆ ಥರ ಅನ್ಸಲ್ಲ, ಒಳ್ಳೆ ಹುಡುಗಿ ಅಂತಾನೆ ಅನ್ಸುತ್ತೆ. ಆಮೇಲೆ ಅವ್ರ ಅಪ್ಪನೂ ಹೇಳ್ತಾ ಇದ್ದ ಹಂಗಂತ, ನನ್ನ ಮಗಳನ್ನ ಯಾವ ಹುಡುಗನ್ನ ನಾನು ತೋರಿಸಿ ಮದುವೆ ಆಗು ಅಂತೀನೋ ಆ ಹುಡುಗನ್ನೇ ಮದುವೆ ಆಗೋದು, ಆ ಥರ ನನ್ನ ಮಗಳು ಅಂತ ಹೇಳಿದ್ದಾನೆ.
ಆದರೂ ಒಂದ್ಸಲ ಮಾತಾಡ್ಕೊಂಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ರೀ ಆ ಹುಡುಗಿ ಹತ್ರನೂ. ಆ ಹುಡುಗಿ ಅಭಿಪ್ರಾಯನ ತಿಳ್ಕೊಂಬರ್ಬೇಕಾಗಿತ್ತು ನೀವು.
ಅದಕ್ಕೇನಂತೆ ಬಿಡು, ಇನ್ನೊಂದಿನ ಹೋಗಿ ಆ ಹುಡುಗಿನ ಮಾತಾಡ್ಸ್ಕೊಂಡು ಬರ್ತೀನಿ ನಾನು. ಹೋಗು, ಎಲ್ಲರಿಗೂ ಸ್ವೀಟ್ ಮಾಡಿದ್ಯಲ್ಲ ತಂದ್ಕೊಡು, ಮಕ್ಕಳೆಲ್ಲ ತಿನ್ಲಿ. ಹಾಗೆ ನಿನ್ನ ಮಗಳಿಗೂ ಈ ವಿಚಾರನ ತಿಳಿಸು, ಅವಳಿಗೂ ಖುಷಿ ಆಗುತ್ತೆ.
ಓಹೋ, ಹೌದಾ? ನನಗೆ ಮಾತ್ರ ಮಗಳ ಅವಳು, ನಿಮ್ಗೆ ಮಗಳಲ್ವಾ?
ಹೌದಮ್ಮ, ನನಗೂ ಮಕ್ಕಳೇನೆ. ನಾನೇ ಫೋನ್ ಮಾಡಿ ಹೇಳ್ತೀನಿ ಬಿಡು, ಇಲ್ಲಾಂದ್ರೆ ಅವಳಿಗೆ ಹೇಳ್ತೀನಿ ಮನೆಗೆ ಬರೋಕ್ಕೆ.
ಆಯಿತು, ಹಾಗೆ ಮಾಡ್ರಿ. ಅವಳು ತುಂಬ ದಿನ ಆಯಿತು ಮನೆಗೆ ಬಂದು.